ನಿಮ್ಮ ಮೊದಲ ಪ್ರಶ್ನೆ, ಎಪ್ಪತ್ತರ ವಯಸ್ಸಿನವರಿಗೆ ಲೈಂಗಿಕ ಮಾತ್ರೆಯಿಂದ ಯಾವ ಪರಿಣಾಮ ಉಂಟಾಗಬಹುದು? ಆಪ್ಷನ್ಸ್: ಎ ಸ್ನಾಯು ಸೆಳೆತ, ಬಿ ನರದೌರ್ಬಲ್ಯ, ಸಿ ಅತಿಸಾರ ಮತ್ತು ಡಿ ಹೃದಯಾಘಾತ. ಸರಿಯಾದ ಉತ್ತರ ಆಪ್ಷನ್ ಡಿ ಹೃದಯಾಘಾತ. ಎಪ್ಪತ್ತರ ವಯಸ್ಸಿನವರಿಗೆ ಲೈಂಗಿಕ ಮಾತ್ರೆ ತೆಗೆದುಕೊಳ್ಳುವುದರಿಂದ ಅವರಿಗೆ ಹೃದಯಾಘಾತ ಆಗುವ ಸಂಭವ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಎರಡು, ಸೂರ್ಯನು ಬಾಹ್ಯಾಕಾಶದಲ್ಲಿ ನಮಗೆ ಯಾವ ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತಾನೆ? ಆಪ್ಷನ್ಸ್: ಎ ಬಿಳಿ, ಬಿ ನೀಲಿ, ಸಿ ಕೆಂಪು ಮತ್ತು ಡಿ ಹಳದಿ. ಸರಿಯಾದ ಉತ್ತರ ಆಪ್ಷನ್ ಎ ಬಿಳಿ. ಸೂರ್ಯನು ನಮಗೆ ಬಾಹ್ಯಾಕಾಶದಲ್ಲಿ ಬಿಳಿ ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಕೆಮ್ಮು ಕಡಿಮೆಯಾಗಲು ಯಾವ ಟೀ ಕುಡಿಯಬೇಕು? ಆಪ್ಷನ್ಸ್: ಎ ಶುಂಠಿ, ಬಿ ಪುದೀನ, ಸಿ ನಿಂಬೆ ಮತ್ತು ಡಿ ಜೀರಿಗೆ. ಸರಿಯಾದ ಉತ್ತರ ಆಪ್ಷನ್ ಎ ಶುಂಠಿ. ಶುಂಠಿಯಿಂದ ಮಾಡಿದ ಟೀಯನ್ನು ಕುಡಿಯುವುದರಿಂದ ಹೆಚ್ಚು ಕೆಮ್ಮು ಇದ್ದವರಿಗೆ ಅದು ಕಡಿಮೆಯಾಗಲು ಸಹಾಯ ಮಾಡುತ್ತದೆ. ಪ್ರಶ್ನೆ ಐದು, ಮೆದುಳನ್ನು ಚುರುಕುಗೊಳಿಸಲು ಪ್ರತಿದಿನ ಬೆಳಿಗ್ಗೆ ಯಾವ ಆಹಾರ ತಿನ್ನಬೇಕು? ಆಪ್ಷನ್ಸ್: ಎ ಬೇಕರಿ, ಬಿ ಸೊಪ್ಪು, ಸಿ ಮೊಟ್ಟೆ ಮತ್ತು ಡಿ ಚಪಾತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಸೊಪ್ಪು. ಪ್ರತಿದಿನ ಸೊಪ್ಪಿನಿಂದ ಮಾಡಿದ ಆಹಾರವನ್ನು ತಿನ್ನುವುದರಿಂದ ನಮ್ಮ ಮೆದುಳು ಚುರುಕಾಗಲು ಅದು ತುಂಬ ಸಹಾಯ ಮಾಡುತ್ತದೆ. ಪ್ರಶ್ನೆ ಆರು, ಒಂದು ವಸ್ತುವನ್ನು ಅದರ ಎರಡು ಪಟ್ಟು ದೊಡ್ಡದಾಗಿ ನೋಡುವ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ನಾಯಿ, ಬಿ ಬೆಕ್ಕು, ಸಿ ಹುಲಿ ಮತ್ತು ಡಿ ಆನೆ. ಸರಿಯಾದ ಉತ್ತರ ಆಪ್ಷನ್ ಡಿ ಆನೆ. ಆನೆಯ ಕಣ್ಣಿಗೆ ಯಾವ ವಸ್ತುವಾದರೂ ಅದರ ಎರಡು ಪಟ್ಟು ದೊಡ್ಡದಾಗಿ ನೋಡುವ ಕಣ್ಣಾಗಿದೆ. ಪ್ರಶ್ನೆ ಏಳು, ಯಾವ ದೇಶಗಳಲ್ಲಿ ಜನರು ರಾತ್ರಿ ಎರಡು ಗಂಟೆಗೆ ಪೂಜೆ ಮಾಡುತ್ತಾರೆ? Options: A Bharat, B Norway, C Japan ಮತ್ತು ಡಿ ಬಾಂಗ್ಲಾದೇಶ.
ಸರಿಯಾದ ಉತ್ತರ ಆಪ್ಷನ್ ಡಿ ನಾರ್ವೆ. ನಾರ್ವೆ ದೇಶಗಳಲ್ಲಿ ಜನರು ರಾತ್ರಿ ಎರಡು ಗಂಟೆಗೆ ಪೂಜೆ ಮಾಡುತ್ತಾರೆ. ಪ್ರಶ್ನೆ ಎಂಟು, ನಿಂಬೆಹಣ್ಣಿನ ಜೊತೆ ಯಾವ ಹಣ್ಣು ತಿನ್ನುವುದು ಸಾಯುವ ಹಾಗೆ ಮಾಡುತ್ತದೆ? ಆಪ್ಷನ್ಸ್ ಎ ಮೋಸಂಬಿ, ಬಿ ದಾಳಿಂಬೆ, ಸಿ ಪಪ್ಪಾಯಿ ಮತ್ತು ಡಿ ಅನಾನಸ್. ಸರಿಯಾದ ಉತ್ತರ ಆಪ್ಷನ್ ಸಿ ಪಪ್ಪಾಯ. ನಿಂಬೆಹಣ್ಣಿನ ಜೊತೆ ಪಪ್ಪಾಯ ತಿನ್ನುವುದರಿಂದ ಮನುಷ್ಯ ಸಾಯುವ ಹಾಗೆ ಅದು ಉಂಟು ಮಾಡುತ್ತದೆ. ಪ್ರಶ್ನೆ ಒಂಬತ್ತು, ದೇವರ ಮನೆಯಲ್ಲಿ ಶಿವಲಿಂಗವನ್ನು ಇಟ್ಟಿದ್ದರೆ ಈ ಅಡುಗೆ ಮಾಡಬೇಡಿ. ಆಪ್ಷನ್ಸ್ ಎ ಅಣಬೆ, ಬಿ ಮೊಟ್ಟೆ, ಸಿ ನುಗ್ಗೆಕಾಯಿ ಮತ್ತು ಡಿ ಮಾಂಸ. ಸರಿಯಾದ ಉತ್ತರ ಆಪ್ಷನ್ ಡಿ ಮಾಂಸ. ಶಾಸ್ತ್ರದ ಪ್ರಕಾರ ದೇವರ ಮನೆಯಲ್ಲಿ ಶಿವಲಿಂಗವನ್ನು ಇಟ್ಟು ಪೂಜೆ ಮಾಡುತ್ತಿದ್ದರೆ ಮಾಂಸವನ್ನು ಮಾಡಬಾರದು. ಪ್ರಶ್ನೆ ಹತ್ತು, ಭವಿಷ್ಯದ ಇಂಧನ ಯಾವುದಾಗಿದೆ? ಆಪ್ಷನ್ಸ್ ಎ ಹೈಡ್ರೋಜನ್, ಬಿ ಕಲ್ಲಿದ್ದಲು, ಸಿ ಸೋಲಾರ್ ಮತ್ತು ಡಿ ವಿದ್ಯುತ್. ಸರಿಯಾದ ಉತ್ತರ ಆಪ್ಷನ್ ಎ ಹೈಡ್ರೋಜನ್. ಭವಿಷ್ಯದ ಇಂಧನ ಹೈಡ್ರೋಜನ್ ಎಂದು ಹೇಳಲಾಗಿದೆ. ಪ್ರಶ್ನೆ ಹನ್ನೊಂದು, ಸ್ವತಂತ್ರದ ಬಳಿಕ ಇಲ್ಲಿವರೆಗೆ ಭಾರತದಿಂದ ಎಷ್ಟು ದೇಶಗಳು ಬೇರ್ಪಟ್ಟಿವೆ? ಆಪ್ಷನ್ಸ್ ಎ ಐದು ದೇಶಗಳು, ಬಿ ಮೂರು ದೇಶಗಳು, ಸಿ ಹದಿನೈದು ದೇಶಗಳು ಮತ್ತು ಡಿ ಹತ್ತು ದೇಶಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನೈದು ದೇಶಗಳು. ಸಂಪೂರ್ಣ ಭಾರತದ ಸ್ವತಂತ್ರದ ಬಳಿಕ ಹದಿನೈದು ದೇಶಗಳು ಭಾರತದಿಂದ ಬೇರ್ಪಟ್ಟಿವೆ.